ವಿರಾಜಪೇಟೆಯಲ್ಲಿ ಎಂ ಎಲ್ ಸಿ ಸುಜಾ ಕುಶಾಲಪ್ಪ ತಮ್ಮ ಕಚೇರಿಯಲ್ಲಿ ಸಾರ್ವಜನಿಕ ಕುಂದುಕೊರತೆ ಹಾಗೂ ಅಹವಾಲು ಸ್ವೀಕಾರ ಮಾಡಿದರು. ಅಲ್ಲದೆ ಕೆಲವೊಂದು ಸಮಸ್ಯೆಗಳನ್ನು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿ ಬಗೆಹರಿಸಲಾಯಿತು.
ನೋಟಿಸ್
10 ಲಕ್ಷ 32,000.
ಬಳ್ಳಿ ಕಟ್ಟಿದ್ದಿಲ್ಲ.
ಇದೇನು ಚೇರ್ಮನೆ?
ಸ್ಟೇಷನ್ ಹತ್ತುತ್ತಾನೆ ಇದ್ದೀನಿ ಸರ್. ಪೊಲೀಸ್ ಅವರು ಸಮೇತ ಒಂದು ಕೆಲಸ ಮಾಡಿಕೊಡಲ್ಲ, ಹಿಂದೆ ಮುಂದೆ ನೋಡ್ತಾರೆ. ಇಲ್ಲಿಂದ ಫೋನ್ ಹೋಗ್ತದೆ. ಮೈನು ಇದ್ದಾಗ ಮೈನು ಅವ್ರು ಫೋನ್ ಮಾಡ್ತಿದ್ರು. ಈಗ ರಾಫಿ, ನಾನು ರೆಕಾರ್ಡಿಂಗ್ ಇದೆ ರಾಫಿ ಅವ್ರದ್ದು, ಅವ್ರ ಮೇಲೆಲ್ಲ ಕಂಪ್ಲೇಂಟ್ ಮಾಡಿತ್ತು. ಆವತ್ತು ನಾನು ಶ್ರೀಧರ್ ಸರ್ ಹತ್ರ ಬಂದುಬಿಟ್ಟು, ಸರ್ ಈ ಥರ ಪ್ರಾಬ್ಲಮ್ ಇದೆ ನನಗೆ, ಹೇಗೂ ನನ್ನ ಮನೆ ಕಟ್ಟಿದ್ದೀನಿ ನಾನು 23 ವರ್ಷದಿಂದ, ನನಗೊಬ್ಬ ಮಗ ಇದ್ದಾನೆ ಸರ್. ಆ ಮಗನಿಗೆ 7 ವರ್ಷ ಇದ್ದಾಗ ಅವನಿಗೆ ಮತಾಂತರ ಮಾಡಬೇಕು ಅಂತೇಳಿ ಎಷ್ಟು ಗಲಾಟೆ ಮಾಡಿದ್ದಾರೆ ಅಂದರೆ, ಆ ಟೈಮಲ್ಲಿ ನನಗೆ ಹೆಲ್ಪ್ ಆಗಿದ್ದು ಮುತಾಲಿಕ್ ಸರ್ ಸಂಘಟನೆಯವರು. ನಾನು ಅಣ್ಣನೂ ಬಂದು ಒಂದ್ಸಲ ಮನೆಗೂ ಬಂದು ಸುಜನ್ ಅವ್ರ ಮನೆಗೆ ಹೋಗ್ಬಿಟ್ಟು ನಾನು ಅಣ್ಣನ ಜೊತೆ ಮನೇಲಿ ಮಾತು ಮಾಡಿ ಸರ್. ನನ್ನ ಪಪ್ಪ ಇಂದು ನಾನು ಮ್ಯಾರೇಜ್ ಆಗಿ 27 ವರ್ಷ ಆಗಿದೆ. ನಾನೊಂದು ನೇಪಾಳದ ವ್ಯಕ್ತಿನ ಮದುವೆ ಆಗಿದ್ದು ಸರ್, ನೇಪಾಳದವ್ರನ್ನ. ಅಲ್ಲಿಂದ ನಾನು ಒಂದು BJPಯಲ್ಲಿ ಎಲ್ಲ ಕಡೆನೂ ಓಡಾಡಿದ್ದು ಎಲ್ಲರಿಗೂ ಗೊತ್ತಿದೆ. ಮುತಾಲಿಕ್ ಸರ್ ಅವ್ರನ್ನೆಲ್ಲ ನನಗೆ ಚೆನ್ನಾಗಿ ಗೊತ್ತಿದೆ ಸರ್, ಪ್ರಮೋದ್ ಮುತಾಲಿಕ್ ಅವ್ರನ್ನೆಲ್ಲ. ಹಾಗೆ ನನಗೆ ಮುಸ್ಲಿಮ್ಸ್ ಅವರು ಇಲ್ಲಿ ನನ್ನ ಯಾವ ಕೆಲಸನೂ ನನಗೆ ಮಾಡಿಕೊಡಲ್ಲ. ಒಂದು ಸಣ್ಣ ಮನೆ ಇದೆ ಸರ್ ನನ್ನ ಪಪ್ಪನ ಜಾಗದಲ್ಲಿ, ಒಂದು ಕೆಲಸನೂ ನನಗೆ ಮಾಡಿಕೊಡಲ್ಲ. ನನಗೆ ಪಂಚಾಯತಿಂದ ಯಾವ ಕೆಲಸ ಬೇಡ ಸರ್. ಆದರೆ ನೀರಿನ ವ್ಯವಸ್ಥೆ ಮಾಡಲಿಕ್ಕೆ ಹೋದಾಗ ಅಲ್ಲಿ ತಡೆ ಮಾಡೋದು, ಮತ್ತು ನನಗೆ ತಡೆಗೋಡೆ ಅವಶ್ಯಕತೆ ಇತ್ತು. ಡಾಕ್ಯುಮೆಂಟ್ಸ್ ಇದೆ, 83 ಜನರದ್ದು ಸಿಗ್ನೇಚರ್ ಹಾಕಿ ತಗೊಂಡು ಬಂದು ನಾನು ಕೊಟ್ಟಿದ್ದೆ ಸರ್, ತಡೆಗೋಡೆ ಮಾಡಿಕೊಡಿ ಅಂತೇಳಿ, ಅಲ್ಲಿ ಗಲೀಜು ನೀರು ಬರ್ತದೆ ಅಂತ. ಅಲ್ಲಿ ನೋಡಿ ಅವರು ಜಾತಿದ ಬಗ್ಗೆ ಎಷ್ಟು ನೋಡ್ತಾರೆ. ನಾನು ಇಂಟರ್ಕಾಸ್ಟ್ ಮ್ಯಾರೇಜ್ ಆಗಿದ್ದೀನಿ ಅಂತ ಹೇಳೋ ವಿಷಯದಿಂದ ಕಾಣ್ಬೋದು ಸರ್. ಅಲ್ಲಿ ಅಣ್ಣನ ಮನೆ, ಅಮ್ಮನ ಮನೆ, ತಮ್ಮನ ಮನೆ, ಇಷ್ಟಕ್ಕೆ ಮಾತ್ರ ಮೈನು ಅವರು ತಡೆಗೋಡೆ ಕಟ್ಟಿಕೊಟ್ಟಿದ್ದಾರೆ. ನಂದೊಂದಿಷ್ಟು ಜಾಗನ ಹಂಗೆ ಬಿಟ್ಟಿದ್ದಾರೆ. ಅದು ಪೇಪರ್ ಕರ್ತ ಪಾರ್ಥ ಅವರಿಗೆಲ್ಲ ಗೊತ್ತಿರೋ ವಿಷಯನೇ ಸರ್.
ಕಲ್ಪಿತ ಅಂತ ಸರ್, ಕಲ್ಪಿತ, ಇವ್ರು ರಾಜೇಶ್ ಅಂತ ಫಿಸಿಷಿಯನ್.
ಓ, ನೀವು ಸೆಲ್ಫಿ ಹಾಕಲ್ಲ, ನನಗೆ ಗೊತ್ತಾಗಿಲ್ಲ. ಈಗ ನೀನು ಫುಲ್ ಡಾಕ್ಯುಮೆಂಟ್ ತಾ.
ಅದೇ ನಾನು.
ನಾನು ಇದು ಕೊಡಿ, ಪಿಟಿಷನ್ ಕಮಿಟಿ ಕೊಡಿ. ಮತ್ತೆ ಮರ್ಯಾದೆ ಬೇಕಲ್ಲ.
ನಿಜ ಸರ್, ನಿಜ. ಈಗ ನೀವು ಮಾಡ್ತೀರಾ ಸರ್, ನಮ್ಗೆ ಯಾವಾಗಲೂ ಒಂದ್ಸರಿ ಮಾಡಿಸ್ತೀವಿ, ಮಾಡ್ತೀರಾ. ನಾವು ನಿಮಗೆ ಉತ್ತರ.
ಈಗ ನಾನು ಅಲ್ಲಿದು ಸಹ ಅಧ್ಯಕ್ಷ ತಾನೆ?
ಹೌದು ಸರ್, ಹೌದು.
ಅಧ್ಯಕ್ಷ MLA ಆದ್ರೆ ಸಹ ಅಧ್ಯಕ್ಷ ನಾನು.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು.
ಅವಳಿಗೆ ಎಷ್ಟು ದಿಮಾಕ್ ಉಂಟು ಅವಳಿಗೆ?
ಅದೇ ಸರ್, ಅದೇ. ಆ ಥರ ಎಲ್ಲ ಮಾತಾಡಬಾರ್ದು ಸರ್. ಇಲ್ಲ ಅಂದ್ರೆ ಡಾಕ್ಟರ್ ಹತ್ರ ಮಾತಾಡಿ ಅಂತ.
ಅಲ್ಲ, ಫೋನ್ ನಂಬರ್ ಕೊಡ್ಲಿಕ್ಕೆ ಏನೇ ಇದು?
ಅದೇ ಸರ್, ಅದೇ.
ಕ್ರಿಯಾ ಯೋಜನೆಯಲ್ಲಿ ಬೆಚ್ಚಿತ್ತು ಅಂದ್ರೆ ನಾನು ಪ್ರಿನ್ಸಿಂಗ್ ಎಲ್ಲ ಅಲ್ಲ, ಅದು ಸದ್ಯಕ್ಕೆ ಅದನ್ನ ಪ್ಲಾನ್ ಮಾಡಿ ಪಂಚಾಯತಿ ನಂಗಡದಲ್ಲಲ್ಲ, ಪಂಚಾಯತಿ ಬಾರ ಎಂಟ್ಲು ಅದನ್ನ ಹೆಂಗೆ ದುಡ್ಡು ಬೇಕಲ್ಲ, ಅದನ್ನ CS ಕೈಲಿ ಎಣ್ಣಿಟ್ಟು ದುಡ್ಡು ಬೇಕು.
ಚೆಕ್ ಮಾರ. ಅದೇ ಅಲ್ಲಿ ಆಕ್ಷನ್ ಪ್ಲಾನ್ ಮಾಡೋದು ಮಾಡಿ.
ಪಿನ್ನೆ ಈ ನರೇಗದಲ್ಲಿ ದಾರ ಕೆಲಸ ಮಾಡಲ್ಲ, ಪಕ್ಕದ ಮನುಕು ಮಾತ್ರ ಹಿಂಗೆ ಕೆಲಸ ಕೊಡ್ಬೇಕು. ಮೂರು ಪಂಚಾಯತಿಯಲ್ಲಿ ಸುತ್ತು RG ಬೇಟೋಳಿ ಹಿಂಗೆಲ್ಲ. ಇವ ಮನು ಒತ್ತಂತ ನಾ ಮಾಡುವಿಂದು ಅಪ್ಪನನ್ನ ಕೂಡ ತಕ್ಕಂತ ಮಾಡುವಿಂದು ಅಪ್ಪನನ್ನೇ ಮೆಂಬರ್ ನಿಂದಳು ಅಟ್ಲೀಸ್ಟ್ 1,55,000 ಕೂಡ ಕೆಲಸ ಮಾಡೋದು.
ಅದು ಮಾರ ಇದು ಮಾಡೋದು ಫೆನ್ಸಿಂಗ್. ಹಲೋ.
ನಮಸ್ಕಾರ.
ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಸುಜಾ ಕುಶಾಲಪ್ಪ, ತನಗೆ ಆರೋಗ್ಯ ಸರಿಯಿಲ್ಲದ ಕಾರಣ ಹಾಗೂ ಅಧಿವೇಶನದ ನಿಮಿತ್ತ ಕಚೇರಿಗೆ ಬರಲು ಸಾಧ್ಯವಾಗಲಿಲ್ಲ. ಮುಂದಿನ ದಿನಗಳಲ್ಲಿ ಪ್ರತಿ ಬುಧವಾರ ವಿರಾಜಪೇಟೆ ಕಚೇರಿಯಲ್ಲಿ ಹಾಗೂ ಪ್ರತಿ ಗುರುವಾರ ಮಡಿಕೇರಿಯ ಕಚೇರಿಯಲ್ಲಿ ಲಭ್ಯವಿರುತ್ತೇನೆ ಎಂದರು.
ಸಂಘಟನೆ ಬಗ್ಗೆ ಪ್ರತಿಯೊಂದು ಇಲ್ಲಿ ಬಂದು ಭೇಟಿ ಮಾಡಬಹುದು. ಏನಾದರೂ ಸಂಘಟನೆ ವಿಷಯದಲ್ಲಿ ಕುಂದು ಚರ್ಚೆ ಮಾಡಲಿಕ್ಕೆ ಮಾಡ್ಬೋದು.
ಅವಕಾಶ.
ಹಾಗೆ ಪ್ರತಿ ಬುಧವಾರನೂ ಮಡಿಕೇರಿಯಲ್ಲಿ, ಗುರುವಾರನೂ ಸಂಪರ್ಕ ಮಾಡ್ಬೋದು. ಸಾರ್ವಜನಿಕ ಕೆಲಸ ಮಾಡಲಿಕ್ಕೆ ಆಫೀಸ್ಗೆ ಬರೋಕ್ಕೆ ಆಗಲಿಕ್ಕಿಲ್ಲ. ಹಾಗಾಗಿ ಇನ್ನು ಮುಂದೆ ಸಾರ್ವಜನಿಕ ಕೆಲಸ ಮತ್ತು ಪಕ್ಷದ ಕಾರ್ಯಕರ್ತರು ಇದನ್ನು ಯಾವಾಗಲೂ ಬುಧವಾರ ಇಲ್ಲಿ ವಿರಾಜಪೇಟೆ ಆಫೀಸಲ್ಲಿ ಸಂಪರ್ಕ ಮಾಡ್ಬೋದು. ಯಾವಾಗಲೂ ಇಲ್ಲಿ ವಿರಾಜಪೇಟೆ ಆಫೀಸಲ್ಲಿ ಇರ್ತೇನೆ. ಮಡಿಕೇರಿಯಲ್ಲಿ ಅದೀಗ ನನಗೆ ಕಮಿಟಿ ಮೀಟಿಂಗ್ ಶುಕ್ರವಾರ ಇರುವುದರಿಂದ ಶುಕ್ರವಾರ ಆಗೋದಿಲ್ಲ. ಅಲ್ಲಿ ಗುರುವಾರ ದಿವಸ ನಾನು ಮಡಿಕೇರಿಯಲ್ಲಿ ಆಫೀಸಲ್ಲಿ, ಕೊಡಗು ಜಿಲ್ಲಾ ಪಂಚಾಯತ್ ಆಫೀಸಲ್ಲಿ ಸಂಪರ್ಕ ಮಾಡ್ಬೋದು. ಧನ್ಯವಾದಗಳು.